ಇವಾಗ ಮನೆಯಲ್ಲಿ ಬಾಣಂತಿ ಇರೋದ್ರಿಂದ ಎನಿ ಟೈಮ್ ಬಿಸಿ ನೀರು ರೆಡಿ ಇರುತ್ತೆ. ಇದು ಕಟ್ಟಿಗೆ ಒಲೆ ಉರಿತಾನೇ ಇರುತ್ತೆ. ಎನಿ ಟೈಮ್ ಬಿಸಿ ನೀರು ರೆಡಿ ಇರುತ್ತೆ ನಮ್ಮ ಮನೇಲಿ. ಮೊದಲೆಲ್ಲ ಸ್ನಾನಕ್ಕೆ ಮಾತ್ರ ನೀರು ಕಾಸ್ಕೊಳ್ತಿದ್ರು ಅಮ್ಮ. ಇವಾಗ ಬಾಣಂತಿ ಪಾಪು ಎಲ್ಲ ಇರೋದ್ರಿಂದ ನೀರು ಬಿಸಿನೇ ಇರಬೇಕಾಗತ್ತೆ ಯಾವಾಗಲೂ. ನೀರು ಬಿಸಿ ಯಾವಾಗಲೂ ರೆಡಿ ಇರುತ್ತೆ, ಕುದೀತಾ ಇರುತ್ತೆ ನೀರು. ಮತ್ತು ನಾನಿವತ್ತು ಪಾಪುವಿಗೆ ಎಣ್ಣೆ ಮಸಾಜ್ ಮಾಡೋದನ್ನು ತೋರಿಸ್ತೀನಿ. ಕೋಕೋನಟ್ ಆಯಿಲಿಂದ ಮಸಾಜ್ ಮಾಡ್ತಾರಲ್ವ, ಅದನ್ನ ನಾನು ತೋರಿಸ್ತೀನಿ ನಿಮಗೆ. ಅದೇ ನಿನ್ನೆ ಮೊನ್ನೆ ಎಲ್ಲ 2-3 ದಿನದ ವೀಡಿಯೋ ಇದೆ, ಹಾಕ್ತೀನಿ ನಾನು. ಮೊನ್ನೆಯಿಂದನೂ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಜಾಸ್ತಿ ನಾನು ಅಮ್ಮನ ಮನೇಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇಲ್ಲಿ ತೋಟದ ಹತ್ರ ಹಿಂದ್ಗಡೆ ಎಲ್ಲ ತೋರಿಸೋಣ ಅಂದರೆ ತುಂಬ ಗಿಡಗಳೆಲ್ಲ ಬೆಳೆದ್ಬಿಟ್ಟಿತ್ತು, ಅಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಮೊನ್ನೆ ಅಷ್ಟೇ ಅದು ಮಿಷಿನಲ್ಲಿ ಕಟ್ ಮಾಡ್ತಾರಲ್ವ, ಆ ಥರ ಕಟ್ ಮಾಡಿಸಿದ್ದಾರೆ. ಇವಾಗ ಕ್ಲೀನಾಗಿದೆ. ಆಮೇಲೆ ನಾನು ಅಲ್ಲಿ ಸಂಪಿಗೆ ಗಿಡ ಇದೆ, ಸಂಪಿಗೆ ಮರ ಆಗಿದೆ ಇವಾಗ. ಆ ಸಂಪಿಗೆ ಮರದಲ್ಲಿ ಹೂವು ಬಿಟ್ಟಿದೆ, ಅದನ್ನು ಕೊಯ್ಕೊಂಬರೋಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಮತ್ತು ನಮ್ಮ ಪಾಪುಗೆ ಎಣ್ಣೆ ಮಸಾಜ್ ಮಾಡ್ತಾರಲ್ವ, ಆವಾಗ ಸ್ನಾನಕ್ಕೆ ಹೋಗೋಕೆ ಮೊದಲು ನಿಮಗೆ ನಾನು ತೋರಿಸ್ತೀನಿ ಎಲ್ಲ. ಓಕೆ, ಇವಾಗ ಸ್ವಲ್ಪ ನಾನು ಬೆಂಕಿ ಕಾಯಿಸ್ಕೊಂಡು ಒಳಗಡೆ ಹೋಗ್ತೀನಿ. ತಿಂಡಿ ಪಲಾವಿಗೆ ಇಟ್ಟಿದ್ದೀನಿ ಒಲೆ ಮೇಲೆ, ಒಂದು ವಿಷಲ್ ಹೊಡೀತು, ಇನ್ನೊಂದು ವಿಷಲ್ ಹಾಕಿಲ್ಲ ಪಲಾವ್ ರೆಡಿ ಆಗುತ್ತೆ. ಪಲಾವ್ ರೆಡಿಯಾಗಿದೆ, ಇವಾಗ ತಿಂಡಿ ತಿಂತೀವಿ. ಪಲಾವ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟ್ ಹೆಂಗಿದೆಯೋ ನೋಡೋಣ. ಇವಾಗ ಸಂಪಿಗೆ ಕೊಯ್ಯಕ್ಕೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಮುಂದೆ ಹೋಗಿ ಕೊಯ್ದು ಬಿಟ್ಲು. ಈಗ ಕೆಳಗಡೆ ಸ್ವಲ್ಪ ಮೊಗ್ಗಾಗಿತ್ತು ನಿನ್ನೆ, ಅದನ್ನು ಕೊಯ್ತಾ ಇದ್ದಾಳೆ. ಇಲ್ಲೊಂದಿತ್ತು, ಎಲ್ಲಿದ್ದಿತ್ತಪ್ಪ ಮೊಗ್ಗ? ಇಲ್ಲಿತ್ತು, ಇಲ್ಲೊಂದಿತ್ತು. ಅದ್ರ ಅಡಿಯೆಲ್ಲ ಇದ್ದಿದ್ದು 2-3 ಮೊಗ್ಗಿ ಇದ್ದಿದ್ದು, ಮಂಗೆ ಮುದುರ್ಸಾಕ್ತಾ ಇದ್ದಾವೆ.
ಹೌದು, ನಾಳೆಯಿಂದೇನೋ ಅಲ್ಲ. ಇಲ್ಲೆಲ್ಲ ಮೊಗ್ಗಿದೆ ಇದೆ, ದೊಡ್ಡದಾಗಿದೆ ಮರ, ಅದ್ರ ಮೇಲ್ಗಡೆ ಕೊಯ್ಯೋಕ್ಕಾಗಲ್ಲ. ಇಲ್ಲ, ಅದು ಅರಳಿ ಹೋಯ್ತು. ಸಾಕು ತಗೋ ಎರಡು ಮತ್ತೊಂದು ಮರ.
ದಾರಿ ಇದೆಲ್ಲ
ಹಾಂ, ಎಲ್ಲ ಅರಳಿ ಹೋಯ್ತಾ. ಎರಡು ಹೂ ಸಿಕ್ಕಿದೆ ನೋಡಿ. ಇಲ್ಲಿ ಸಂಪಿಗೆ ಮರ, ಆ ಕಡೆ ತೋಟ ಹಾಕಿದ್ದಾರೆ. ನಮ್ಮ ತಂಗಿ ಮನೆ ನಾಯಿ ಇದು, ಮರಿ ಚಪ್ಪಲಿ ಕಚ್ಚೋ ನಾಯಿ ಇದು. ಸುಮಾರು ಜೊತೆ ಚಪ್ಪಲಿ ಎಲ್ಲ ಕಚ್ಚಿ ಹರಿದಿದೆ. ಇದು ನಮ್ಮ ಮನೆ ಹಿಂಭಾಗ ಪೇರ್ಲೆ ಮರ ಇದೆ. ಪೇರ್ಲೆಕಾಯಿ ಬಿಡುತ್ತ ಶಾಂತಲ ಈಗ? ಅದೇ ಮೊದಲೆಲ್ಲ ಯಾವ ಥರ ಪೇರ್ಲೆ ಹಣ್ಣು ಕಾಯಿ, ಈಗ ಎಂಥದ್ದು ಇಲ್ಲ. ಮಂಗನ ಕಾಟ ಜಾಸ್ತಿ ಇಲ್ಲಿ. ಬಾ ಮರಿ ಬಾ. ಅದೇ ಅಂಕಿತಂದು ಚಪ್ಪಲಿ ಹರ್ಕೊಂಡಾಯ್ತಾ, ಇನ್ಯಾವುದೂ ಇಲ್ಲ. ಅದೆಲ್ಲ ಗುರ್ತಿದ್ದರದ್ದೆಲ್ಲ ಚಪ್ಪಲಿ ಇದು ಮಾಡೋದಿಲ್ಲ ಅದಲ್ಲ. ಅಪರೂಪಕ್ಕೆ ಪಾಪ ಚಪ್ಪಲಿನ ಹಿಡ್ಕೊಂಡ್ರು.
ಆಮೇಲೆ ಬಿಡ್ಲಿ.
ಹೌದಲ್ಲ.
ಅದೊಂದು ಯಾವ್ದು.
ಇಷ್ಟು ದೂರ ಬಂದು ಸಾಹಸ ಮಾಡೋದಕ್ಕೆ ಎರಡು ಹೂವು ಸಿಕ್ತು. ಸಾಹಸ ಮಾಡೋ ಕೆಳಗೆ ಇದ್ದಿತ್ತಲ್ಲನೇ, ಇನ್ನೊಂದು 2-3 ಮೊಗ್ಗಿತ್ತು, ನಾಳೆ ಅರಳುತ್ತೇನೋ. ಅಲ್ಲೊಂದು ನಿಂಬೆ ಹಣ್ಣಿನ ಮರ ಇದೆ. ಅದು ನಿಂಬೆಕಾಯಿ ಹೂವು ಒಂಚೂರು ಇಡೋದೇ ಇಲ್ಲ ಮಂಗ. ಇದು ಇಲ್ಲೊಂದು ಸಂಪಿಗೆ ಮರ ಇದೆ. ಇದು ಕೆಂಡ ಸಂಪಿಗೆ ಅಂತ ಅನಿಸುತ್ತೆ. ಒಂದು ಹೂವು ಬಿಟ್ಟಿಲ್ಲ. ಈ ಸಲ ಮಳೆಗಾಲದಲ್ಲಿ ಬಿಡುತ್ತಾ ನೋಡಬೇಕು. ನೋಡಿ, ಇದು ಕೆಂಡ ಸಂಪಿಗೆ ಇದು. ಅದು ಈ ಥರ ನಾರ್ಮಲ್ ಸಂಪಿಗೆ. ಇದು ಕೆಂಡ ಸಂಪಿಗೆ ಅಂತ ಅನಿಸುತ್ತೆ. ನಮ್ಮನೆ ಸುತ್ತಲೂ ಗೇರ್ ಪ್ಲಾಟು, ತೆಂಗು ಮತ್ತು ಅಡಿಕೆ ಪ್ಲಾಟ್ ಇದು. ನೋಡಿ, ಇಷ್ಟು ಅಡಿಕೆ ಹಣ್ಣೆಲ್ಲ ತೆಗೆದು ಇಲ್ಲಿ ಸ್ವಲ್ಪ ಒಣಗಿಸಿದ್ದಾರೆ. ಗೇರ್ ಮರದಲ್ಲೆಲ್ಲ ಹೂವು ಬಿಡ್ತಾ ಇದೆ.
ಆಯ್ತಾಯ್ತು ಗೊಂಬೆ, ಆಯಿತು. ನಿನ್ನೆ ಅಷ್ಟೇ ಇಂಜೆಕ್ಷನ್ ಆಗಿದೆ ಅವಳಿಗೆ. ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಿದ್ದು ನಿನ್ನೆ. ನಿನ್ನೆ ಸ್ನಾನ ಮಾಡಿಸಿಲ್ಲ, ಇವತ್ತು ಸ್ನಾನ ಮಾಡಿಸೋಣ ಅಂತ ಆಯಿಲ್ ಹಚ್ತಾ ಇದ್ದಾರೆ. ನಮ್ಮ ಮನೇಲಿ ಎಲ್ಲ ಮಕ್ಕಳಿಗೂ ನಮ್ಮ ತಂಗಿನೇ ಆಯಿಲ್ ಹಚ್ಚಿದ್ದು. ನನ್ನ ಮಗಳು ದೊಡ್ಡವಳು, ಸಣ್ಣವಳಿದ್ದಾಗ ಇವಳು ಚಿಕ್ಕವಳಿದ್ಲು. ಅಷ್ಟು ಸಣ್ಣವಳಾದರೂ ಇವಳೇ ಆಯಿಲ್ ಮಸಾಜ್ ಮಾಡ್ತಿದ್ಲು. ಇವಳು ಸಣ್ಣ ಮಕ್ಕಳು ಅಂದರೆ ತುಂಬ ಇಷ್ಟ. ಅವ್ರನ್ನೆಲ್ಲ ಎತ್ಕೊಂಡು ಆಯಿಲ್ ಹಚ್ಚೋದು, ಸ್ನಾನ ಮಾಡಿಸ್ತೀನಿ ಅಂತ ಮುಂದೆ ಹೋಗೋದು ಎಲ್ಲ ಮಾಡ್ತಿದ್ಲು. ಒಬ್ಬೊಬ್ಬರು ಒಂದೊಂದು ಥರ ಆಯಿಲ್ ಮಸಾಜ್ ಮಾಡ್ತಾರೆ, ನಾವು ಮಾಡೋದು ಹೀಗೆ.
ಹಾಂ, ಆಯ್ತು ಆಯಿತು ಮಗನೇ, ಇಲ್ಲಿ ಆಯ್ತು ಆಯ್ತು ಆಯ್ತು. ಹ್ಞೂ, ಆಯ್ತು. ಈಗ ಒಂಚೂರು ಆಯಿತು. ಈಗ ಸ್ನಾನಕ್ಕೆ. ಅವಳಿಗೆ ಬಂಗಾರದ ಕಿವಿದು ಹಾಕ್ತಾ ಇದ್ದಾರೆ. ಒಂದು ಕಿವಿದು ಬಂತು, ಇನ್ನೊಂದು ಕಿವಿ ತುಂಬ ನೋವಾಯಿತು, ಅಳ್ತಾ ಇದ್ದಾಳೆ. ಎಲ್ಲ ಅವಳಿಗೆ ಇಷ್ಟನೇ ನನ್ನ ಮಗಳಿಗೆ. ಅದೇ ಚಂದ ಕಾಣ್ತಾ ಇದೆ ಅವಳಿಗೆ, ಆದರೆ ತುಂಬ ನೋವಾಯಿತು. ಅವಳಿನ್ನೂ ಚಿಕ್ಕವಳಲ್ಲ, ಅಳ್ತಾ ಇದ್ದಾಳೆ ಪಾಪ. ಈಗ ಕಾಳು ತಿಂದಾದ್ಮೇಲೆ ನೀರು ಕುಡೋಕೆ ಶುರು ಆಯಿತು. ಗೂಡಿಗೆ ಒಂದು ಬಂತು, ಹೋಗು ಹೋಯ್ ಬಿಡ್ತು. ನೀನು ಹೋಗ.
ಏ ಚಕ್ರಿ ಚಕ್ರಿ, ಸಂಜೆ ಇಲ್ಲ ಅಂಬದು
ಹ್ಞೂ,
ಗೋಧಿ ತಿಂದೇ ಇಲ್ಲ.
ಫಸ್ಟಿಗೆ ಎಷ್ಟು ಪಾರಿವಾಳ ಇದ್ದಿದ್ದು?
ಫಸ್ಟ್ ಏಳೆಂಟು ಇದ್ದಿದ್ದು.
ಹ್ಞೂ,
ಈ ಬೆಕ್ಕು ಹಿಡಕ್ ಶುರು ಮಾಡಿದ್ವಿ ಅಲ್ಲಿ.
ಇವು ಚೈನೀಸಾ?
ಹ್ಮ್
ಇದು ಬೆಳೀತ್ ಗಂಡಲ್ಲ, ಇದು ಹೆಣ್ಣು.
ಹ್ಮ್ ಹ್ಮ್.
ಮರಿನ ಕಾಣಲೇ ಇಲ್ಲ,
ಅಲ್ಲಿ ಹಕ್ಕಿ ಕಾಣ್ತ ಕುಚ್ಚಿಟ್ಕೊಡ್ಲ.
ತೋರುದಿಲ್ಲ ಈಗ.
ವಾಸನೆ ಅಲ್ಲ.
ಎರಡು ಮರಿ ಹಾಕಿತಲ್ಲ.
ಹ್ಮ್.
ಬಾ ರೀ, ಬಾ ಬಿಲ್ಕುಲ್ ಮೇಲ್ ಬಾ, ಬಾ ಮೇಲ್ ಬಾ ನೀ.
ಅಲ್ಲಿ ಹೋಗ.
ಬಾ.
ನೋಡಿ, ಪಾರಿವಾಳ ಸತ್ತೋಗ್ಬಿಟ್ಟಿದೆ. ಮೊನ್ನೆ ಅಷ್ಟೇ ನಾನು ವಿಡಿಯೋ ಮಾಡಿದ್ದೆ, ಏನಾಯಿತು ಅಂತ ಗೊತ್ತಿಲ್ಲ. ಜ್ವರ ಬಂದಿದೆ ಅಂತ ಅನಿಸುತ್ತೆ. ನೈಟ್ ಚೆನ್ನಾಗಿತ್ತು ಸ್ವಲ್ಪ, ಇವಾಗ ಸತ್ತೋಗ್ಬಿಟ್ಟಿದೆ ಪಾಪ. ನನ್ನ ತಂಗಿ ಮಗ ತುಂಬ ಇಷ್ಟಪಟ್ಟು ತಂದು ಸಾಕ್ಕೊಂಡಿದ್ದ, ಸತ್ತೋಗ್ಬಿಡ್ತು. ಅವನು ಬೇಜಾರು ಮಾಡ್ಕೊಂಡಿದ್ದಾನೆ.